ಆತ್ಮೀಯ ಅಖಿಲ ಭಾರತ ವೀರಶೈವ ಮ ಲಿಂಗಾಯತ ಮಹಾಸಭಾದ ಎಲ್ಲ ಮತಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಮಲ್ಲಿಕಾರ್ಜುನ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಜ್ಯ ಘಟಕದ ನಿರ್ವಾಹಕ ಸಮಿತಿ ಸದಸ್ಯ ಸ್ಥಾನಕ್ಕೆ ಸದಾ ಸೇವೆಯಲ್ಲಿರುವ ಮತ್ತು ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡಿರುವಂತಹ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಮೊತ್ತ ಗ್ರಾಮದ ಶ್ರೀ ಬಸವರಾಜಪ್ಪನವರು ಸ್ಪರ್ಧಿಸಿದ್ದು, ಇವರ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು. ಆದ್ದರಿಂದ ಎಲ್ಲ ವೀರಶೈವ ಲಿಂಗಾಯತ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಆತ್ಮೀಯ ಅಖಿಲ ಭಾರತ ವೀರಶೈವ ಮ ಲಿಂಗಾಯತ ಮಹಾಸಭಾದ ಎಲ್ಲ ಮತಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಮಲ್ಲಿಕಾರ್ಜುನ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಜ್ಯ ಘಟಕದ ನಿರ್ವಾಹಕ ಸಮಿತಿ ಸದಸ್ಯ ಸ್ಥಾನಕ್ಕೆ ಸದಾ ಸೇವೆಯಲ್ಲಿರುವ ಮತ್ತು ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡಿರುವಂತಹ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಮೊತ್ತ ಗ್ರಾಮದ ಶ್ರೀ ಬಸವರಾಜಪ್ಪನವರು ಸ್ಪರ್ಧಿಸಿದ್ದು, ಇವರ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು. ಆದ್ದರಿಂದ ಎಲ್ಲ ವೀರಶೈವ ಲಿಂಗಾಯತ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.